ಹಾಯ್, ಹಲೋ, ನಮಸ್ಕಾರ ರೀ ಎಲ್ರಿಗೂ. ಎಲ್ಲರೂ ಹೆಂಗದೀರಪ್ಪ? ಎಲ್ಲರೂ ಆರಾಮದೀರಿ ಅಂತ ಹೇಳಿ ತಿಳ್ಕೊತೀನಿ ನೋಡ್ರಿ. ನಾವು ಕೂಡ ಆರಾಮಾಗಿ ಸೂಪರಾಗಿ ಅದೀವಿ ನೋಡ್ರಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನೋಡ್ರಿ, ಈಗ ಬಿಸಿಲು ಹೊಂಟೈತಿ, ಬೆಳಕಾಗೈತಿ, ಇನ್ನೂ ಬಿಸಿಲು ಬಂದಿಲ್ಲ, ಬಿಸಿಲು ಬರಾಕತ್ತೈತ್ರಿ. ಸ್ವಲ್ಪ ನೇಚರ್ ಚೆನ್ನಾಗಿತ್ತು ಅಂಥೇಳಿ ಹೊರಗಿಂದು ಸ್ವಲ್ಪ ವಿಡಿಯೋ ತೊಗೊಂಡೆ ರೀ, ಸಖತ್ತಾಗಿ ಕಾಣಕತ್ತಿತ್ತು.
Hi friends, welcome back to my YouTube channel. ನೋಡ್ರಿ, ಈಗ ಇಟ್ಟತನ ಮುಂಜಾನೆ ರಾತ್ರಿ, ನಿನ್ನೆ ರಾತ್ರಿ 12 ಗಂಟೆಗೆ ಮಲ್ಕೊಂಡಿನಿ. 12:10ಆಗಿತ್ತು, ಅವಾಗ ಮಲ್ಕೊಂಡಿನಿ. ಯಾಕಂದ್ರೆ ರಂಜಾನ್ ಹಬ್ಬದ ಸಲುವಾಗಿ ಒಂದು ಸ್ವಲ್ಪ ಸೀರೆ ಗೊಂಡೆ ಬಂದಾವ್ರಿ. ಒಂದು ನಾಲ್ಕಲ್ಲ ಐದು, ಐದು ಮೊದಲ ಮೂರು ಕೊಟ್ಟಿದ್ರು, ಆಮೇಲೆ ಮತ್ತೊಂದು ತಂದು ಕೊಟ್ಟರು, ಮತ್ತು ಆಮೇಲೆ ಒಂದು ತಂದು ಕೊಟ್ಟರು, ಐದು ಕೊಟ್ಟರು ಸೀರೆ. ಅದು ಈಗ ಸಂಡೇನೇ ಐತಿ ರಂಜಾನ್ ಹಬ್ಬ, ಅಷ್ಟನ್ನದ್ರಾಗ ಅವು ಮುಗಿಸ್ಬೇಕು. ಹಂಗಾಕೇಸಿಂದ ನಿನ್ನೆ ರಾತ್ರಿ ತನಕ ಕೂತು ಹಾಕಿನಿ. ರಾತ್ರಿ 12 ತನಕ, ಮತ್ತು 12:10 ಆಗಿತ್ತು ನಾ ಮಕ್ಕೊಳದ್ರಾಗ. 12 ತನಕ ಕೂತು ಹಾಕಿನಿ. 12ಕ್ಕೆ ಎಕ್ಸಾಕ್ಟ್ಲಿ ಮುಗೀತು ಒಂದು ಬ್ಲೌಸ, ಒಂದು ಸೀರೆ ಮುಗೀತ. ಮತ್ತು ಮಾರ್ನಿಂಗ್ ಎದ್ದು ಬೆಳಿಗ್ಗೆ 4:40ಕ್ಕೆ ಎದ್ದು ಯೋಗ ಕ್ಲಾಸಿಗೆ ಇದು ಹೋಗ್ತಿದ್ದೇವೆ. ಎಲ್ಲಿ ಹೋಗಿಲ್ಲ ಇವತ್ತು. ಅಷ್ಟು ಡೈಲಿ ಏಳು ಟೈಮ್ಗೆ ಎದ್ದು ಸೀರೆ ಗೊಂಡೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡೀನಿ ರೀ. 9ರ ತನಕ ಹಂಗೆ ಕಟ್ಟೀನಿ ಸೀರೆ ಗೊಂಡೆ. 9ರಿಂದ ಬಂದು ಹೊರಗಿನ ಕಸ ಹುಡುಗಿ, ನೀರು ಹೊಡೆದು, ರಂಗೋಲಿ ಹಾಕಿ, ಮತ್ತು ಒಳಗಿನ ಕಸ ಹುಡುಗಿ ಹೋಗಿ ಈಗ ಬಟ್ಟೆ ತೊಳ್ಕೊಂಡು ಬಂದು ಸ್ನಾನ ಮಾಡ್ಕೊಂಡು, ಬಟ್ಟೆ ತೊಳೆದು ಸ್ನಾನ ಮಾಡ್ಕೊಂಡು ಬಂದೀನಿ ರೀ. ಈಗ ಹೋಗಿ ನಾಷ್ಟ ಮಾಡ್ಬೇಕು. ಇವತ್ತಿನ ನಾಷ್ಟ ನಮ್ಮ ಅಕ್ಕದ, ಅವರು ಏನು ಮಾಡ್ಕೊಂಡ್ರೆ ಗೊತ್ತಿಲ್ಲ, ನಮ್ಮ ಅಕ್ಕ ಮಾಡಾಕ್ತಾರ ನಾಷ್ಟ. ನಂಗಂತೂ ಓಟ್ಸ್ ಉಪ್ಪಿಟ್ಟು ಐತಿ. ಓಟ್ಸ್ ಉಪ್ಪಿಟ್ಟ ಮತ್ತು ವೆಜಿಟೇಬಲ್ ಓಟ್ಸ್ ಉಪ್ಪಿಟ್ಟ ಮತ್ತು ಒಂದು ಕಪ್ ಕ್ಯಾರೆಟ ಮತ್ತು ಒಂದು ಕಪ್, ಇದು ಸಾರಿ, ಒಂದು ಕಪ್ಪಲ್ಲ, ಒಂದು ಎಗ್ ಐತ್ರಿ. ಅದು ತಿನ್ಬೇಕು. ಈಗ ನಾಷ್ಟ ಮಾಡಿ ಮತ್ತು ಹೊಳ್ಳಿ ನಮ್ಮ ಕೆಲ್ಸಕ್ಕೆ ನಾವು ಸ್ಟಾರ್ಟ್ ಆಗ್ಬೇಕು. ಮತ್ತು ಸೀರೆಗೊಂಡೆ ಹೆಂಗೆ ಕಟ್ಟಾಕತ್ತೀನಿ, ಯಾವ ಡಿಸೈನ್ ಕಟ್ಟಾಕತ್ತೀನಿ ತೋರಿಸ್ತೀನಿ ಬರ್ರಿ. ಅವರು ಸ್ವಲ್ಪ ಸಿಂಪಲ್ಲೇ ಇರಲಿ ಅಂತ ಹೇಳ್ಯಾರ, ಹಂಗಾಕಿಸಿಂದ್ರ ಸ್ವಲ್ಪ ಸಿಂಪಲ್ಲೇ ತೋರ್ಸಾಕತ್ತೀನಿ ನೋಡ್ರಿ. ಸಿಂಪಲ್ಲೇ ಕಟ್ಟಾಕತ್ತೀನಿ, ತೋರಿಸ್ತೀನಿ ರೀ. ಈಗ ಒಂದು ಆಲ್ರೆಡಿ ಕಟ್ಟಿದ್ದು ಹೆಂಗೆ ಕಟ್ಟಿನಿ ತೋರಿಸ್ತೀನಿ, ಮತ್ತು ಈಗ ಕಟ್ಟಾಕತ್ತಿದ್ದು ಹೆಂಗೆ ಕಟ್ಟಾಕತ್ತೀನಿ ಅಂತ ಹೇಳ್ಕಿಸಿಂದ್ರ ನಿಮ್ಗೆ ತೋರಿಸ್ತೀನಿ ರೀ. ಹೆಂಗಾಗೈತಿ ನೋಡಾಕತ್ರಿ ಬರ್ರಿ. ಮೊದಲು ಅದಕ್ಕಿಂತ ಮುಂಚೆ ಹೊಟ್ಟಿಗೆ ಮೊದಲ ನಾಷ್ಟ ಹಾಕೊಂಬ್ರಿ, ಊಟ ಹಾಕೊಂಬ. ಹೊಟ್ಟೆ ತುಂಬಿದ್ರೆ ಎಲ್ಲ ಎಲ್ಲ ಕೆಲಸ ಮಾಡಕ್ಕೆ ಒಂಥರ ಶಕ್ತಿ, ಎನರ್ಜಿ, ಇಲ್ಲಾಂದ್ರೆ ಮೂಡ್ ಆಫ್ ಆದಂಗೆ ಆಗ್ತೈತಿ. ಬರ್ರಿ, ಮೊದಲ ನಾಷ್ಟ ಮಾಡ್ಕೊಂಬರಮ್ಮ.
ನನ್ನ ನಾಷ್ಟ ಎಲ್ಲ ಹೋಗಿ ಬಡ ಬಡ ಪ್ರಿಪ್ರೇಷನ್ ಮಾಡ್ಕೊಂಡೆ ರೀ. ಏನೇನು ಮಾಡ್ಕೊಂಡೆ ಅಂತಂದ್ರೆ ವೆಜಿಟೇಬಲ್ ಓಟ್ಸ್ ಉಪ್ಪಿಟ್ಟ ಮತ್ತು ಸೌಂತಿಕಾಯಿ ಮತ್ತು ಬೇಯಿಸಿದ ಒಂದು ಮೊಟ್ಟೆ ರೀ. ಆ ಓಟ್ಸ್ ಉಪ್ಪಿಟ್ಟನ್ನ ಯಾವ ಥರ ಮಾಡ್ಕೊಂಡೀನಿ ಅಂದ್ರೆ ಬೀನ್ಸ, ಕ್ಯಾರೆಟ್, ಕುಂಕುಂಬರ್ ಅಂದ್ರೆ ಸೌತೆಕಾಯಿ, ಬಟಾಣಿ, ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ ಎಲ್ಲ ಹಾಕಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಲೋ ಫ್ಲೇಮ್ ಒಳಗಿಟ್ಟು ಒಗ್ಗರಣೆ ಹಾಕ್ಕೊಂಡು ಓಟ್ಸ್ನ ಹುರ್ಕೊಂಡಿದ್ದೆ ರೀ. ಹುರ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಈಗ ಊಟ ಮಾಡಾಕತ್ತೀನಿ ರೀ. ಊಟ ಎಲ್ಲ ಮುಗಿಸ್ಕೊಂಡೆ ರೀ ಬಡ ಬಡ, ಯಾಕಂದ್ರೆ ಕೆಲಸ ಭಾಳ ಐತೆ ಅಂತ ಹೇಳಿ ಬಡ ಬಡ ಊಟ ಮುಗಿಸ್ಕೊಂಡೆ. ಇದು ರೇಷ್ಮೆ ಸೀರೆ ಐತಿ, ಫುಲ್ ಪ್ಯೂರ್ ರೇಷ್ಮೆ ಸೀರೆ ಐತಿ. ಈ ಸೀರೆ ಪ್ರೈಸ್ ಬಂದ್ಬಿಟ್ಟು 6,500 ರೂಪಾಯಿ ಐತಿ. ಅದರದ್ದೇ ಸೀರೆದು ಎಳೆ ಬಿಚ್ಚಿ ಕಟ್ರಿ ಅಂತ ಹೇಳಿದ್ರು, ಕಟ್ರಿ ಅಂತ ಹೇಳಿದ್ರು. ಇದು ಲಾಸ್ಟ್ ತಂದು ಕೊಟ್ಟು ಸೀರೆ, ಹಾಗಾಗಿ ಅದರದ್ದೇ ಎಳೆ ಬಿಚ್ಕಿಸಿಂದ್ರ ಸೀರೆಗೊಂಡೆ ಕಟ್ಟಾಕತ್ತೀನಿ ನೋಡ್ರಿ. ಬರ್ರಿ ಹೆಂಗಾಗ್ತೈತಿ ನೋಡಾಕತ್ರಿ ಮುಂದೆ ಡಿಸೈನ್ ಎಲ್ಲ. ಮೊದಲ ಎಳೆ ಎಲ್ಲ ಬಿಡಿಸ್ಕೊಂಡು ಮುತ್ತು ಒಂದೊಂದು ಮುತ್ತು ಹಾಕಿಸಿಂದ್ರ ಗಂಟು ಹೊಡ್ದೀನಿ ರೀ. ನಿಮ್ಗೆ ಯಾಕೆ ಇದು ತೋರ್ಸಾಕತ್ತೀನಿ ಅಂದ್ರೆ ನಿಮಗೂ ಮಾಡೋರಿಗೆ ಈಸಿ ಆಗಲಿ ಅಂತೇಳಿ ಸ್ಟೆಪ್ ಬೈ ಸ್ಟೆಪ್ ತೋರ್ಸಾಕತ್ತೀನಿ ರೀ. ಮ್ಯಾಲೆಲ್ಲ ಸೀರೆಗೆ ಹೊಲಸಾಗಬಾರ್ದು ಅಂತೇಳಿ ಒಂದು ಮ್ಯಾಗ ಬೆಡ್ಶೀಟ್ ಒಂದು ಒಗೆದಿಟ್ಟಿರ್ತೀವಿ ರೀ. ಅದು ಯಾವಾಗಲೂ ಒಂದು ಗೊಂಡೆಗೆ ಅಂಥೇಳಿ ಆ ಕೆಳಗೆ ಮ್ಯಾಲ ಕುಡಿಯೋದು ಹಾಸಿರ್ತೀನಿ, ಯಾಕಂದ್ರೆ ಏನು ಹೊಲಸು ಬೀಳಬಾರ್ದು ಕಸ್ಟಮರ್ದೈತೆ ಅಂಥೇಳಿ. ಮ್ಯಾಗ ಒಂದು ಬಾರಂದು ಡಬ್ಬಿ ಇಟ್ಟಿರ್ತೀನಿ ರೀ. ಮತ್ತು ಒಂದು ನೀರಿನ ಬಾಟ್ಲಿ ನನ್ನ ಬಾಜುಕ್ ಇಟ್ಕೊಂಡಿರ್ತೀನಿ ರೀ, ಕುಡಿಯಾಕ ಬೇಕಾಗ್ತೈತಿ, ಪದೇ ಪದೇ ಎದ್ದು ಹೋಗೋಕ್ಕಾಗಲ್ಲ ಅಂಥೇಳಿ ಎಲ್ಲ ಸಜ್ಜೊಳಗೆ ಇಟ್ಕೊಂಡು ಕೂತಿರ್ತೀನಿ ನೋಡ್ರಿ. ಆಯ್ತು, ಈಗ ಇಷ್ಟು ತೋರ್ಸೀನಿ ರೀ. ಮತ್ತು ಈಗ ಗೊಂಡೆ ಕಟ್ಟಿದ್ದು ತೋರಿಸ್ತೀನಿ ನೋಡ್ರಿ ಹಿಂಗಾಗ್ಯಾವ ಗೊಂಡೆ. ಈಗ ಒಂದು 4 ಗೊಂಡೆ ಕಟ್ಟೀನಿ, ಇನ್ನೂ ಕಟ್ಬೇಕು. ಹೆಂಗೆ ಕಟ್ಬೇಕು ಅನ್ನೋದು ಎಲ್ಲ ನಿಮ್ಗೆ ತೋರಿಸ್ತೀನಿ ಬರ್ರಿ ನೋಡ್ರಿ. ಈ ಥರ ಆಗ್ಯಾವ, ಬರ್ರಿ ತೋರಿಸ್ತೀನಿ. ಮೊದಲಂತೂ ಇಷ್ಟು ದಾರ ಕಟ್ಕೊಂಡಿದ್ದೆ. ಈ ಥರ ತೊಗೊಳ್ಳೋದು, ಈ ಥರ ದಾರ ತೊಗೊಂಡು ಎಷ್ಟು ಬೇಕು ಉದ್ದ ಅಷ್ಟು ಸೆಟ್ ಮಾಡ್ಕೊಳ್ಳೋದ್ರಿ. ಸೆಟ್ ಮಾಡಿಕೊಂಡು ಜರಿ ಥ್ರೆಡ್ನ ತೊಗೊಂಡು ನೀಟಾಗಿ ಟೈಟಾಗಿ ಕಟ್ಕೋಬೇಕ್ರಿ. ಕಟ್ಕೊಂಡು ನೋಡ್ರಿ ಹೆಂಗೆ ಕಟ್ಕೊಳಕತ್ತೀನಿ ಅನ್ನೋದು ಸ್ವಲ್ಪ ಅಬ್ಸರ್ವ್ ಮಾಡಿರಿ. ಕ್ಯಾಮ್ರಾನ ನಮ್ಮ ಅಕ್ಕನ ಕಡೆ ಕೊಟ್ಟು ನೀಟಾಗಿ ಹಿಡಿಸಿ, ನಿಮಗೆ ಕಾಣ್ಸಕತ್ತೈತಿ ಇಲ್ಲೋ ಗೊತ್ತಿಲ್ಲ. ಒಂದು ವೇಳೆ ನಿಮಗೆ ನೀಟಾಗಿ ಕಾಣ್ಸಕತ್ತಿದ್ದಿಲ್ಲ ಅಂದ್ರೆ ಸ್ಕ್ರೀನ್ನ ಫುಲ್ಲ ದೊಡ್ಡದು ಮಾಡಿ ನೋಡಿರಿ, ಇನ್ನೂ ಚೆನ್ನಾಗಿ ಕಾಣಿಸ್ತೈತ್ರಿ. ದೊಡ್ಡ ಸ್ಕ್ರೀನ್ ಆದ್ರೆ ನೀಟಾಗಿ ನಾಟ್ ಹಾಕೊಳಕತ್ತೀನಿ ರೀ. ಹಿಂದೆ ಮುಂದೆ 2-3 ಸರಿ ಹಾಕ್ತೀನಿ, ಮತ್ತು ಹಿಂದೆ 2-3 ಸರಿ ಹಾಕ್ತೀನಿ. ಹಾಗಾಗಿ ಟೈಟಾಗಿ ಹಾಕೋದ್ರಿಂತ್ರ ಎಷ್ಟು ದಿನ ಇಟ್ಟರು ಗೊಂಡೆ ಬಿಚ್ಚಲ್ರಿ. ನೋಡಿರಿ ಈ ಥರ ಮಾಡ್ತೀನಿ. ಎಲ್ಲ ಸಮನಾಗಿರ್ಬೇಕು, ಸಮ ಆಗಿ ಹಂಗೆ ಅದೆಲ್ಲ ಆದಮೇಲೆ ನೀಟಾಗಿ ಮಾಡಿಕೊಂಡು ಟ್ರಿಮ್ ಮಾಡೋದಂತೂ ಮರಿಬಾರ್ದು ರೀ. ಟ್ರಿಮ್ ಮಾಡಿದ್ರೆ ಆ ಒಟ್ಟು ಗೊಂಡೆ ನೀಟಾಗಿ ಸಮನಾಗಿ ಬರ್ತಾವ್ರಿ. ಹೆಚ್ಚು ಕಮ್ಮ ದೊಡ್ಡ ಸಣ್ಣ ಆದ್ರೆ ಚಲೋ ಅನ್ಸೋದಿಲ್ಲ. ಯಾವಾಗಲೂ ನಾವು ಏನೇ ಕೆಲಸ ಮಾಡಲಿ ವರ್ಕ ಫಿನಿಶಿಂಗ ಪರ್ಫೆಕ್ಟ್ ಆಗಿರಬೇಕು. ಹಿರ್ದಕ್ಕಿರ್ದ ಹೆಚ್ಚು ಕಮ್ಮಿ ಆ ಥರ ಎಲ್ಲ ಇರಬಾರ್ದು, ಒಂಕಡೊಂಸಿ ಎಲ್ಲ. ನಮ್ಮ ವರ್ಕ ಪರ್ಫೆಕ್ಟಾಗಿತ್ತಂದ್ರೆ ನಂಬಲ್ಲಿ ಕಸ್ಟಮರು ವಾಪಸ್ ಒಂದು ಸಲ ಬಂದವರು ವಾಪಸ್ ಬಂದೇ ಬರ್ತಾರೆ. ನಾನು ಹೇಳ್ತೀನಿ, ನನಗಿಷ್ಟ ಏನಂದ್ರೆ, ನಾನು ಹೆಂಗಂದ್ರೆ ನಾನು ಏನೇ ಒಂದು ಕೆಲಸ ಮಾಡಲಿ ಅದ್ರಾಗ ಪರ್ಫೆಕ್ಟಾಗಿ ಮಾಡ್ತೀನಿ ರೀ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನನ್ನ ಕೆಲಸ ನನಗೆ ಪರ್ಫೆಕ್ಟಾಗಿ ಆಗ್ಬೇಕು ಅನ್ನೋದು ನನ್ನ ಆಸೆ ರೀ. ಹಂಗೆ ನಾನು ಪರ್ಫೆಕ್ಟಾಗಿ ಮಾಡ್ತೀನಿ ರೀ. ನೋಡಿರಿ ಈ ಥರ ನಾಟ್ ಹಾಕೊಳಕತ್ತೀನಿ.
ನೀಟಾಗಿ ಟ್ರಿಮ್ ಮಾಡ್ಕೊಂಡು ಪ್ರತಿಯೊಂದೂ ಟ್ರಿಮ್ ಮಾಡ್ಕೋಬೇಕ್ರಿ. ಪ್ರತಿಯೊಂದು ಕಟ್ ಮಾಡ್ಕೊಂಡಿದ್ದಾದ್ಮೇಲೆ ಒಟ್ಟು ಸಮ ಬರಬೇಕು, ನೀಟಾಗಿ ಬರಬೇಕು. ಪ್ರತಿಯೊಂದೂ ಟ್ರಿಮ್ ಮಾಡ್ಕೊಂಡೀನಿ ರೀ. ನೋಡ್ರಿ, ಈ ಥರ ಗೊಂಡೆ ಕಾಣ್ಸಕತ್ತಾವ್ರಿ. ಹೆಂಗೆ ಕಾಣ್ಸಕತ್ತಾವ ಹೇಳ್ರಿ. ಹಂಗೆ ಪೂರ್ತಿ ಮತ್ತು ಮುಂದಿಂದು ಹಾಕಿ ನಿಮಗೆ ಫುಲ್ಲ ತೋರಿಸ್ತೀನಿ ಬರ್ರಿ. ನೋಡ್ರಿ, ಫೈನಲಿ ಎಲ್ಲ ಮುಗೀತು, ಗೊಂಡೆ ಕಟ್ಟೋದು ಪೂರ್ತಿ ಮುಗೀತು. ಈ ಥರ ಫಿನಿಶಿಂಗ್ ಲುಕ್ ಕಾಣಕತ್ತೈತಿ ನೋಡ್ರಿ. ನೋಡ್ರಿ, ಯಾವ ಥರ ಅನ್ಸಕತ್ತೈತಿ ಕಮೆಂಟ್ ಹಾಕ್ರಿ. ಚಂದಾಗೈತಿಲ್ಲ ಹೇಳ್ರಿ. ಅದರದ್ದೇ ಎಳೆ ಬಿಚ್ಕಿಸಿಂದ್ರ ಅದರದ್ದು ಅದಕ್ಕೆ ಮಾಡೀನಿ. ಇಷ್ಟೆಲ್ಲ ದಾರ ನಂದು ಕೆಲ್ಸದ್ದು ಇಷ್ಟೆಲ್ಲ ಇಟ್ಕೊಂಡಿರ್ತೀನಿ ಹಂಗೆ ಸೈಡಿಗೆ. ಇದೊಂದು ಸೀರೆ ಮುಗೀತು, ಆಯ್ತಪ್ಪ, ಸ್ವಲ್ಪ ಸುಸ್ತಾಯ್ತು. ಯಾಕಂದ್ರೆ ಇದು ಒಂದೇ ಅಲ್ಲದೆ ರಾತ್ರಿನೂ ಎಲ್ಲ ಬೇರೆ ಹಾಕೀನಿ. ರಾತ್ರಿಯಿಂದ ಹಾಕ್ತಾನೆ ಇದ್ದೀನಿ, ಮೊನ್ನೆಯಿಂದ ಹಾಕ್ತಾ ಇದ್ದೀನಿ, ರಾತ್ರಿ ಹಗಲು ಅಲ್ಲಾರ್ದೆ. ಹಂಗೆ ಸ್ವಲ್ಪ ಎದ್ದು ಬಂದು ಮತ್ತು ನನಗೇನು ಬೇಕು ಅದು ಊಟಕ್ಕೆ ಮಾಡಿಕೊಂಡೆ ನಾನು. ಮತ್ತು ನಮ್ಮ ಮನ್ಯಾಗ ಏನು ಬೇಕೋ ಅವ್ರಿಗೆ ಒಂದಿಷ್ಟು, ನಮ್ಮ ಅಕ್ಕ ನಾನು ಇಬ್ಬರು ಸೇರಿ ಅಡುಗೆ ಮಾಡಿದ್ವಿ. ನನಗೇನು ಬೇಕೋ ನಾನು ಮಾಡಿಕೊಂಡೆ. ಮಾಡ್ಕೊಂಡು ಬಂದೀನಿ ನೋಡ್ರಿ ಊಟಕ್ಕೆ. ನಂದು ಇವತ್ತು ಏನಿತ್ತಂದ್ರೆ ಅನ್ನ, ಸಾಂಬಾರು, ಎರಡು ಮೊಟ್ಟೆ, ಮಜ್ಜಿಗೆ ಇತ್ತು. ಎಲ್ಲ ರೆಡಿ ಮಾಡ್ಕೊಂಡೆ ರೀ. ಎರಡು ಮೊಟ್ಟೆ ಅಕ್ಕಾಗ ಹೇಳಿದ್ದೆ, ಆಕಿ ಅನ್ನ ಸಾಂಬಾರ ಪಲ್ಯ ಮಾಡಾಕ್ತಿದ್ರು, ನಾನು ರೊಟ್ಟಿ ಬಡಿದೆ. ಹಂಗೆ ಒಂದು ಸೈಡ ನಾನೇ ಎರಡು ತತ್ತಿ ಕುದಿಯಾಕಿಟ್ಟೆ. ಹಂಗೆ ಮಜ್ಜಿಗೆ ಮಾಡ್ಕೊಂಡೆ. ಮಜ್ಜಿಗೆ ಮಾಡಿ ಬಡ ಬಡ ರೊಟ್ಟಿ ಚಪಾತಿ ಮಾಡಿ ಅವರಿಗೆ ಇಟ್ಟೆ ರೀ. ಇಟ್ಕೇಸಿಂದ್ರ ನಾನು ಅನ್ನ ಮಾಡಿದ್ರಲ್ಲ, ದಾಲ್ ಫ್ರೈ, ದಾಲ್ ಫ್ರೈ ಮಾಡಂತ ಹೇಳಿದ್ದೆ. ದಾಲ್ ಮಾಡಿದ್ರು, ದಾಲ್ ಫ್ರೈನ. ಅದ ಒಂದು ಕಪ್ ದಾಲ್ ಫ್ರೈ, ಒಂದು ಕಪ್ ಅನ್ನ ಹಾಕ್ಕೊಂಡು ಬಂದು ಊಟ ಮಾಡಾಕತ್ತೀನಿ ನೋಡ್ರಿ. ಫುಲ್ ಸುಸ್ತಾಗಿತ್ತು, ಹಸುನೂ ಆಗಿತ್ತು. ಅದೆಲ್ಲ ಸೀರೆ ಮುಗ್ದಿತ್ತಲ್ಲ, ಆ ಟೇಬಲ್ ಮ್ಯಾಗಿಂದೆಲ್ಲ ತೆಗೆದಿದ್ದೆ, ಅದೇ ಟೇಬಲ್ ಮೇಲೆ ಕೂತು ಊಟ ಮಾಡಾಕತ್ತೀನಿ ನೋಡ್ರಿ. ಊಟ ಎಲ್ಲ ಮುಗೀತು. ಮುಗಿಸಿ ಮತ್ತು ಸೀರೆ ಗೊಂಡೆ ಕಟ್ಟಕತ್ತಿದ್ದೆ. ಮತ್ತು ಸಂಜೆ ಕಡೆ ಕಬ್ಬಿನ ಹಾಲು ಬಂದು, ಎಲ್ಲರೂ ಬಾ ಕಬ್ಬಿನ ಹಾಲು ಕುಡಿಮು, ನನ್ನ ಮಗ ಅದು ಬಾ ಅಮ್ಮ ಕಬ್ಬಿನ ಹಾಲು ಕುಡಿಮು, ಕಬ್ಬಿನ ಹಾಲು ಕುಡಿಮು ಅನ್ನಕತ್ರು. ಬಾ ಅಂತ ಹೇಳ್ಕಿಸಿಂದ್ರ ಮಧ್ಯಾಹ್ನದಾಗ ಕಬ್ಬಿನ ಹಾಲು ತರಕ ಹೋದೇವ್ರಿ. ಯಾಕಂದ್ರೆ ಅವ್ರ ಪಪ್ಪಾನು ಮನ್ಯಾಗಿದ್ದ, ಹಾಗಾಗಿ ರೀ ಕಬ್ಬಿನ ಹಾಲು ಬಿಡಕತ್ತ ಹುಡುಗರು ನಾನು ಆಯ್ತು ತಗೋರಿ ಅಂತಂದ. ಇದು 2 ದಿನದ ಬ್ಲಾಗ್ ಐತಿ. ಗೊಂಡೆ ಕಟ್ಟೋದ್ರಿಂತಾಗಿ ನನಗೆ ಪೂರ್ತಿಯಾಗಿ ಬ್ಲಾಗ ಒಂದೇ ದಿನ ಸಂಪೂರ್ಣವಾಗಿ ಬ್ಲಾಗ ತೊಗೊಳಕ್ಕಾಗಿಲ್ಲ. ಹಾಗಾಗಿ 2 ಡೇಸ ಬ್ಲಾಗ ತೊಗೊಂಡಿನಿ. ನಿನ್ನೆ ಈ ಇಷ್ಟು ತನ ಅರ್ಧ ತೋರ್ಸಿನಲ್ಲ, ಅದು ನಿನ್ನೆ ಬ್ಲಾಗ, ಇದು ಇವತ್ತಿನ ಬ್ಲಾಗ. ಹಿಂಗೆ ಎರಡು ಸೇರಿಸಿ ಮಾಡೀನಿ ರೀ. ಕಬ್ಬಿನ ಹಾಲು ಅಣ್ಣಾಗ ಎಷ್ಟು ಗ್ಲಾಸ್ ಬೇಕಂದ ಅಣ್ಣ, 5 ಗ್ಲಾಸ್ ಬೇಕ್ರಿ ಅಂದನ. ಆಯಿತು ಅಂಥೇಳಿ ಅಂದ, ಆಯ್ತು ರೀ ಅಂಥೇಳಿ ಹೇಳಿದ್ರಿ. ಹೇಳೋಣ ಮತ್ತು ನಾವು ಕಬ್ಬಿನ ಹಾಲು ಅಣ್ಣ ಹಾಕ್ದ, ಫ್ರೆಶ್ ಅಂದ ಅಲ್ಲೇ ಹಾಕಿ ಅಲ್ಲೇ ಕೊಡ್ತಾನೆ ರೀ. ಹಾಕ್ದ ಅಣ್ಣ ಕಬ್ಬಿನ ಹಾಲು ಹಾಕನ ತೊಗೊಳಕತ್ತೀವಿ ನೋಡ್ರಿ. ನಮ್ಮ ಅಕ್ಕಾಗ ಒಂದು ಗ್ಲಾಸ ಕೊಡಾಕತ್ತೀನಿ, ಕ್ಯಾಮ್ರಾ ನಮ್ಮ ಅಕ್ಕನೇ ಹಿಡ್ದಾಳ. ಮತ್ತು ಹುಡುಗರಿಗೆ ಮೊದಲು ಅವರಿಬ್ರಿಗೆ ಕೊಟ್ಟೆ, ಅವರಿಬ್ರು ತೊಗೊಂಡ್ರು. ಇನ್ನೂ 2 ಗ್ಲಾಸ್ ಬೇಕು, ನನಗೊಂದು ಗ್ಲಾಸ ಆ್ಯಂಡ್ ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸ ಬೇಕು ಅವರಿಗೆ. ಹಂಗೆ ರೊಕ್ಕ ಕೊಟ್ಟೆ ನೋಡ್ರಿ.
ಹಂಗೆ ಮತ್ತು ನಮ್ಮ ಮನೆ ಮುಂದಿನವ್ರು ಇನ್ನೊಬ್ರು ಬಂದಿದ್ರು, ಅವ್ರಿಗೆ ಕಬ್ಬಿನ ಹಾಲು ಬೇಕಾಗಿದ್ದು. ಅವರು ಬಂದಿದ್ರು. ಆ ಕಡೆ ಅವ್ರಿಗೆ ಹಾಕಿ ಕೊಡಕತ್ತಿದ್ರು. ನನ್ನ ಕೈ ಖಾಲಿ ಇದ್ದಿದ್ದಿಲ್ಲ ರೊಕ್ಕ ತೊಗೊಳಕ್ಕೆ, ಯಾಕಂದ್ರೆ ಎರಡು ಕೈಯಾಗ ಹಿಡ್ಕೊಂಡಿದ್ನಲ್ಲ, ಹಾಗಾಗಿ ನನ್ನ ಕೈ ಖಾಲಿ ಇರಲಿಲ್ಲ. ಹಂಗೆ ತಂದು ನಮ್ಮ ಮನೆಯವ್ರಿಗೆ ಕಬ್ಬಿನ ಹಾಲು ಕೊಟ್ಟೆ. ರೊಕ್ಕ ಯಾರ ಕೈಯಾಗ ಕೊಟ್ರ ಅಂತಂದು ಅವ್ರೇನೋ ತರಲೆ ಮಾಡಾಕತ್ತಿದ್ರು ಹುಡುಗರು, ಅವ್ರಿಗೆ ನೋಡಕತ್ತಿದ್ದೆ. ಅಂದ್ರೆ ಅವ್ರು ಹುಡುಗರು ಇದ್ದು ಅವ್ರಿಗೆ ಕೊಡಿಸ್ಬೇಕಂತ ಹೇಳಿ ನೋಡಿದೆ. ನಮ್ಮ ಹುಡುಗರ ದೋಸ್ತರು ಅವ ರೊಕ್ಕ ತರಕ ಮನೆಗೆ ಹೋಗ್ಯಾನ ಅಂಥೇಳಿ ಹೇಳಿದ್ರು ಹುಡುಗರು. ಯಾಕಂದ್ರೆ ಪಾಪ ಎಡೆ ಇದ್ದು ಸಣ್ಣ, ಅವ್ರಿಗೆ ಒಂದೊಂದು ಗ್ಲಾಸ್ ಕುಡಿಸ್ಬೇಕಂದೆ. ಅಟ್ ಅನ್ನೋದಕ್ಕೆ ಅವ್ರು ಬಂದರು, ನಾ ರೊಕ್ಕ ತೊಗೊಂಬಂದೆ ರೀ ಆಂಟಿ ಅಂಥೇಳಿ ನಾನು ಅವ್ರು ಆಯ್ತಾ ತಂದಿನ ಆಂಟಿ, ನಾನೇ ನಮ್ಮ ಪಪ್ಪನ ಕಡೆ ಇಸ್ಕೊಂಬಂದೆ ಅಂತ ಹೇಳಿದ್ರು. ಆಯ್ತು ಅಂಥೇಳಿ ಬಿಟ್ಟೆ ರೀ. ನಾವು ಬಂದು ಕುಡಿಯಾಕತ್ತೀವಿ ರೀ. ಅವು ಹುಡುಗರು ಅಲ್ಲಿ ಕಬ್ಬಿನ ಹಾಲು ತೊಗೊಳಕತ್ತಾವ. ನಾವು ಒಳಗೆ ಬಂದು ಕಬ್ಬಿನ ಹಾಲು ಹೊರಗಡೆನೇ ನಿಂತು ಕುಡಿಯಾಕತ್ತೀವಿ ನೋಡ್ರಿ. ನಾನು ನಮ್ಮ ಅಕ್ಕ ಚೆಸ್ ಮಾಡಿದೆವು, ನಾನು ನಮ್ಮ ಮಕ್ಕಳು ಚೆಸ್ ಮಾಡಿದೆವು. ನಮ್ಮ ಮನೆಯವ್ರಿಗೆ ಚೆಸ್ ಮಾಡಿರಿ, ನಾನು ತಲೆ ಮೇಲೆ ಹಾಕ್ತೀನಿ ಅಂತ ಹೇಳ್ಕಿಸಿಂದ್ರ ನಿಂತಾರ್ರಿ ನಮ್ಮ ಮನೆಯವ್ರು. ಹಂಗೆ ಯಾವಾಗಲೂ ಬರ ಏನರ ಒಂದು ತರಲೆ ಮಾಡ್ತಿರ್ತಾರೆ, ಸುಮ್ಮ ಇರೋದು ಒಂದಿಟ್ಟು ಗೊತ್ತೇ ಇಲ್ಲ ಅವರಿಗೆ ರೀ. ಹಾಗಾಗಿ ಹಂಗೆ ತರಲೆ ಮಾಡಾಕತ್ತಿದ್ರು ನೋಡ್ರಿ. ನಮ್ಮ ಅಕ್ಕ ಕಬ್ಬಿನ ಹಾಲು ಆಕಿನೂ ಕುಡಿಯಾಕತ್ತಾಳ, ನಾನು ಕುಡಿಯಾಕತ್ತೀನಿ. ನಡ್ದೈತ್ರಿ ನಮ್ಮದು ಕಬ್ಬಿನ ಹಾಲು ಕುಡಿದು. ಮತ್ತು ಕಬ್ಬಿನ ಹಾಲೆಲ್ಲ ಕುಡಿದು ಬಂದು ಕೇಸಿಂದ್ರ ಸೀರೆ ಎಲ್ಲ ನಿಮ್ಗೆ ಒಟ್ಟು ತೋರಿಸ್ತೀನಿ. ಫೈನಲ್ ಲುಕ್ ತೋರ್ಸಾಕತ್ತೀನಿ ರೀ, ಎಷ್ಟು ಸೀರೆ ಹಾಕೀನಿ ಅನ್ನೋದು. ನೋಡ್ರಿ, ಮೊದಲನೇ ಡಿಸೈನ್ ಆ ಥರ ಹಾಕೀನಿ, ಎರಡನೇ ಡಿಸೈನ ಈ ಥರ ಹಾಕೀನಿ. ನೋಡ್ರಿ ಯಾವ ಥರ ಆಗೈತಿ. ಥರ್ಡ್ ಡಿಸೈನ ಈ ಥರ ಹಾಕೀನಿ. ನೋಡ್ರಿ ಹೆಂಗೆ ಕಾಣ್ಸಕತ್ತಾವ ಹೇಳ್ರಿ. ನಿಮಗೆ ಗೊಂಡೆ ಇಷ್ಟ ಅದೇನು ಹೇಳ್ರಿ. ಫೋರ್ತ್ ಡಿಸೈನ ಈ ಥರ ಹಾಕೀನಿ ರೀ. 4 ಸೀರೆ ಹಾಕೀನಿ, ಇನ್ನೂ ಒಂದು ಸೀರೆ ಬಾಕಿ ಐತಿ. ಈಗ ಟೈಮ 8 ಗಂಟೆ ಆಗೈತಿ. ಅವರು ಈಗ ನಂಗೆ ಅದನ್ನು ಇನ್ನೂ ಒಂದು ಸೀರೆ ಇವತ್ತೇ ಬೇಕಂತ ಹೇಳ್ಯಾರಿ. ನೋಡ್ರಿ ಡಿಸೈನ್ ಹೆಂಗಾಗೈತಿ, ಸ್ವಲ್ಪ ನೋಡ್ರಿ, ಅಬ್ಸರ್ವ್ ಮಾಡಿರಿ. ನಿಮ್ಗೆ ಯಾವುದು ಇಷ್ಟ ಆಯಿತು ಗೊಂಡೆ ಕಟ್ಟೋದು ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನಿಮಗೆ ಯಾವ ಸೀರೆ ಗೊಂಡೆ ಇಷ್ಟ ಆಯ್ತು ಅನ್ನೋದು ತಿಳಿಸ್ರಿ ತಪ್ಪದೆ. ಇನ್ನೊಂದು ಸೀರೆ ಗೊಂಡೆ ಕಟ್ಟಬೇಕು, ಅದನ್ನು ಕಟ್ಟಬೇಕು, ಬಾಕಿ ಐತಿ, ಕಟ್ತೀನಿ. ಅದನ್ನು ಇವತ್ತೇ ಬೇಕಂತ ಇದು ಒಯ್ಯಾಕೆ ಬಂದಾರೀಗ. ಅದನ್ನು ಇವತ್ತೇ ಎನಿ ಕಂಡೀಷನ್ ಬೇಕೇ ಬೇಕ್ರಿ. ಎಷ್ಟು ಯಾಕೆ ರಾತ್ರಿ ಆಗಲಕ್ಕ ನಾವು ನಶಿಕ್ನಾಗ ಎದ್ದು ನಮಾಜ್ ಮಾಡಬೇಕು, ನಾವು ಹೊಸ ಸೀರೆ ಉಟ್ಕೊಂಡೆ ನಮಾಜ್ ಮಾಡಬೇಕು, ಬೇಕಂದ್ರೆ ಬೇಕ್ರಿ ಅಂತಂದ್ರೆ ಆಯ್ತು ರೀ ಹಾಕ್ತೀನಿ ತೋರಿ ಅಂದ್ರೆ ಇಲ್ಲೇ ನಮ್ಮ ಮನೆ ಹಿಂದಿನವರೆಲ್ಲ ಟೈಮ್ ಎಷ್ಟು ಯಾಕಾಗಲ್ಲಕ್ರಿ, ಹಾಕಿ ಮುಗಿಸಿ ನನಗೆ ಫೋನ್ ಹಚ್ಚಿರಿ ನೀವು, ನಾವು ಬಂದು ಒಯ್ತೀವಿ ಅಂತಂದ್ರು. ಆಯ್ತು ರೀ, ಯಾಕಾಗಲ್ದ್ರಕ್ರಿ ಅಂತಂದು ಹಣ್ಕೋತ ಹೊಲ್ಕೋತ ಕೂತಿದ್ದೆ. ಹಂಗೆ ಅವ್ರು ಬಂದರು ಒಯ್ಯಾಕ. ನಾನು ಇರ್ರಿ, ನಾನು ಒಂದು ಒಂದು ಸ್ವಲ್ಪ ವಿಡಿಯೋ ಮಾಡ್ಕೋತೀನಿ ಸೀರೆ ಗೊಂಡೆದ ಎಲ್ಲ ಹೆಂಗಾಗ್ಯಾವ ನಮ್ಮ ವಿಡಿಯೋದವ್ರಿಗೆ ವ್ಯೂವರ್ಸಿಗೆ ತೋರಿಸ್ಬೇಕು ಡಿಸೈನ. ಅವ್ರಿಗೆ ಹೇಳಿನ ಹಿಂಗೆ ಗೊಂಡೆ ಬಂದಾವ ಅಂತ ಹೇಳ್ಕೇಸಿಂದ್ರ. ಮತ್ತು ಇಲ್ಲಾಂದ್ರೆ ಏನು ಗೊಂಡೆ ಕಟ್ಟಿದ ಪ್ರೂಫ್ ಬೇಕಲ್ಲ, ಸುಮ್ಮ ಹೇಳಿ ನಾನು ಹಂಗಾಗ್ತೈತಿ. ಇಲ್ಲಾಂದ್ರೆ ಅವರಿಗೆ ತೋರಿಸ್ಬೇಕ್ರಿ ಡಿಸೈನ್ ಅಂತೇಳಿ ಕೇಳ್ತಾರೆ ಅವರು. ಅದಕ್ಕೆ ಹಾಗಾಗಿ ಡಿಸೈನ್ ತೋರಿಸ್ತೀನಿ ರೀ ಅಂತಂದು, ಹೌದಾ ಅವಿ ತಗೋ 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 ಅಂತೇಳಿ ಅಂದ್ರೆ ಅಂದು ಅವರು ಅಲ್ಲೇ ಮುಂದೆ ಕೂತಾರ. ಈ ವಿಡಿಯೋ ಮಾಡ್ಕೊಳಾಗ ಅವರು ಅಲ್ಲೇ ಕೂತಾರ. ನಾನಾದ್ರೆ ಅವ್ರದ್ದು ತಗೊಳ್ಳಿಲ್ಲ, ಯಾಕಂದ್ರೆ ಬೇಡ, ಅವ್ರ ಪರ್ಮಿಷನ್ ಇಲ್ಲ ತೊಗೊಳೋದು ಬೇಡ ಅಂತ ಹೇಳಿ ಬಿಟ್ಟೆ. ಅದಾದ್ಮೇಲೆ ರಾತ್ರಿ ಈಗ ಟೈಮ್ ಭಾಳ ಆಗೈತಿ. ಇನ್ನೊಂದು ಫೈನಲ್ ಸೀರೆ, ಐದನೇ ಸೀರೆ ಐತೆ ಅಂತ ಹೇಳಿದ್ನಲ್ರಿ, ಇದು ಅದು ಸೀರೆ. ಈ ಸೀರೆನೂ ಮುಗಿಸ್ದೆ ನೋಡ್ರಿ. ಈಗ ರಾತ್ರಿ ಫುಲ್ ಆಗೈತಿ. ನಿಮಗೆ ಈ ಡಿಸೈನ್ ಹೆಂಗೆ ಅನಿಸ್ತು ಹೇಳ್ರಿ. ಯಾವ ಡಿಸೈನ್ ನಿಮಗೆ ಅಷ್ಟು ಡಿಸೈನ್ ಒಳಗೆ ಯಾವುದು ಡಿಸೈನ್ ಇಷ್ಟ ಆಯಿತು ತಿಳಿಸ್ರಿ. ನಮ್ಮ ಅತ್ತೆಯರು ಬ್ಯಾಟ್ರಿ ಹಚ್ಕೊಂಡು ನಿಂತಾರ. ಈ ವಿಡಿಯೋ ಈ ಡಿಸೈನ್ ಕುಚ್ಚು ಡಿಸೈನ ತೋರ್ಸಾಕತ್ತೀನಿ. ಮ್ಯಾಳಿ ಮೇಲೆ ಕುತ್ತ ಹಾಕಿನಿ. ಆ ಮ್ಯಾಳಿ ಮೇಲೆ ನಾವು ಲೈಟ್ ಹಾಕಿವಿ. ಹಂಗೆ ನಮ್ಮ ಅತ್ತೆಯರು ಬ್ಯಾಟ್ರಿ ಹಿಡ್ದಾರ. ಹಾಗಾಗಿ ನಿಮ್ಗೆ ನೀಟಾಗಿ ಅಗದಿ ಪರ್ಫೆಕ್ಟಾಗಿ ಕಾಣ್ಸಾಕತ್ತೈತಿ ನೋಡ್ರಿ. ನೋಡ್ರಿ, ಐದು ಡಿಸೈನ ನೋಡಿದ್ರೆಲ್ಲ ನಿಮಗೆ ಯಾವ ಡಿಸೈನ್ ಇಷ್ಟ ಆಯ್ತು ಅನ್ನೋದು ತಪ್ಪದೆ ಮರಿದೆ ಕಮೆಂಟ್ ಹಾಕ್ರಿ. ಬರ್ರಿ, ನಿಮ್ಗೆ ಟೈಮ್ ಎಷ್ಟಾಗ್ಯದ ತೋರಿಸ್ತೀನಿ ನೋಡ್ರಿ. ಈ ಸೀರೆ ಮುಗಿಬೇಕಂದ್ರೆ 12:14 ಆಯ್ತು.
ನೋಡ್ರಿ, ಅರ್ಜೆಂಟ್ ಐತೆ ಹೇಳಿ ಬೇಕಂದ್ರೆ ಬೇಕಂದ್ರೆ ಇಷ್ಟು ಟೈಮ್ ಆಗೈತಿ. ಹಾಕಿ ನೋಡಿ ಇಟ್ಟತನ ಕೂತು 12 ಗಂಟೆ 18 ನಿಮಿಷ ಆಗೈತಿ. ಈ ಸದ್ ಫೋನ್ ಮಾಡಿರಿ ಬರ್ತೀನಿ ಅಂದಾರ ಅವರು. ಇಲ್ಲೇ ನಮ್ಮ ಮನೆ ಹಿಂದಿನ ಸೈಡ್ ಐತೆ ಮನೆ. ಫೋನ್ ಮಾಡೀವಿ, ಈಗ ಬರ್ತಾರೆ. ಅವ್ರಿಗೆ ಸೀರೆ ಕೊಟ್ಟು ಹೋಗಿ ಮಕ್ಕೋಬೇಕ್ರಿ. ಫುಲ್ ಐದು ಸೀರೆ ಕಟ್ಟುತ್ತನ ನಂಗಂತೂ ಭಾಳ ಹೈರಾಣ ಆಯಿತು. ಸ್ವಲ್ಪ ದಿನದಾಗ ಐದು ಸೀರೆ ಕಟ್ಟತ್ತೇಳಿ ಕೊಟ್ರೆ ಭಾಳ ಸುಸ್ತಾಯ್ತು. ಅವ್ರ ಸೀರೆ ಕೊಡ್ತೀವಿ ರೀ, ಅವ್ರೀಗ ಬರ್ತಾರೆ, ಅವ್ರ ಸೀರೆ ಕೊಡ್ತೀವಿ ನೋಡ್ರಿ. ನೋಡಿದ್ರೆಲ್ಲ ಡಿಸೈನ್ ಎಲ್ಲ ಹೆಂಗಾಗ್ಯಾವ ಅಂಥೇಳಿ ಇಷ್ಟ ಆದ್ದು ಅಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ.
ನೋಡ್ರಿ, ಇವೆಲ್ಲ ಸೀರೆ ಮುಗಿಸುತನ ನಂದೇನ ಕೆಲಸ ಭಾಳ ಭಾಳ ಅಂದ್ರೆ ಭಾಳ ಹೈರಾಣ ಐತ್ರಿ. ಯಾಕಂದ್ರೆ ಬರೀ ಇದು ಇಂಥ ಕೆಲಸ ಮಾಡೋದಂದ್ರೇನು ಕಷ್ಟ ಅನ್ಸೋದಿಲ್ಲ ರೀ. ಮನೆ ಹ್ಯಾಂಡಲ್ ಮಾಡ್ಬೇಕಲ್ರಿ ಇಡೀ ಕುಟುಂಬ. ನಾನೊಬ್ಬಳ ಮಹಿಳೆಯಾಗಿ, ಇಡೀ ಒಂದು ಮನೆಯ ಸೊಸೆಯಾಗಿ, ಹೆಂಡತಿಯಾಗಿ, ತಾಯಿಯಾಗಿ, ಸೊಸೆಯಾಗಿ ಎಲ್ಲ ಜವಾಬ್ದಾರಿಗಳು ನಿಭಾಯಿಸೋದು ಇರ್ತೈತ್ರಿ. ಹಾಗಾಗಿ ಭಾಳ ಹೈರಾಣ ಆಗ್ತೈತಿ. ಅದ್ರಾಗ ಎರಡು ಹೊತ್ತು ಅಡ್ಗೆ ಮಾಡಿದ್ರೆ ಏನು ಅಷ್ಟೇನು ಕಷ್ಟ ಆಗೋದಿಲ್ಲ. ನಾವು ಮೂರು ಹೊತ್ತು ಅಡ್ಗೆ ಮಾಡ್ತೀವಲ್ರಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಕಷ್ಟ ಆಗ್ತೈತ್ರಿ. ನೋಡ್ರಿ, ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯ್ತು ಕಮೆಂಟ್ ಮಾಡಿರಿ. ಹಂಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಕಡೆಯಿಂದ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸ್ರಿ, ಹಂಗೆ ಸಪೋರ್ಟ್ ಮಾಡಂಥೇಳಿ ಹೇಳ್ರಿ. ನೋಡ್ರಿ, ಇವತ್ತಿನ ಬ್ಲಾಗ್ ಆಗಿತ್ತು ನಂದು ಇದು. ಎಷ್ಟು ಕಷ್ಟ ಇರ್ತೈತಿ ನೋಡ್ರಿ ನಮ್ಮದು ಮನ್ಯಾಗ. ನಿಮಗೆಲ್ಲ ಅನ್ನಿಸ್ತಿರ್ಬೋದು ವಿಡಿಯೋ ಮಾಡ್ತಾರೆ ಇವ್ರಿಗೇನು ಕೆಲಸ ಇರ್ತೈತಿ ಅಂಥೇಳಿ. ಆದ್ರೆ ನಮ್ಮದು ಸಿಕ್ಕಾಪಟ್ಟೆ ಕೆಲಸ ಇರ್ತೈತ್ರಿ. ಎಲ್ಲ ಕೆಲಸಗಳ ಮಧ್ಯೆ ನಾವು ನಿಮಗೇನೋ ಒಂದು ತೋರಿಸ್ಬೇಕು, ನಾವು ಒಂದೇನೋ ಮಾಡ್ಬೇಕಂತೇಳಿ ಮಾಡ್ತಿರ್ತೀವಿ ನೋಡ್ರಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಆಲ್ ಸೆಲೆಕ್ಟ್ ಮಾಡಿರಿ. ಹಿಂಗೆ ಮಾಡೋದ್ರಿಂದ ನನ್ನ ಹೊಸ ವಿಡಿಯೋಗಳೆಲ್ಲ ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ಫಸ್ಟ್ ವಿಡಿಯೋ ನೀವೇ ನೋಡ್ಬೋದು ನೋಡ್ರಿ. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗುಣ್ರಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ಗುಡ್ ನೈಟ್, ಶುಭರಾತ್ರಿ. ಮತ್ತು ನಮ್ಮ ನಿಮ್ಮ ಭೇಟಿ ನಾಳೆ.